ಶುಭೋದಯ, ನಮಸ್ಕಾರ, welcome to Yoyo Kannada. ದೇಶದ ಹಿರಿಯ ನಾಗರಿಕರ ಪಾಲಿಗೆ ಎರಡ್ ಸಾವಿರದ ಇಪ್ಪತ್ತಾರು ಕೇಂದ್ರ ಬಜೆಟ್ ಹೊಸ ಆಶಾಕಿರಣ ತಂದಿದೆ. ವೃದ್ಧರ ಬದುಕು ಹಸನಾಗಲಿ ಎಂಬ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಫೆಬ್ರವರಿ ಒಂದರಿಂದ ಜಾರಿಗೆ ಬರುವಂತೆ ಬರೋಬ್ಬರಿ ಎಂಟು ಹೊಸ ಮಹತ್ವದ ಪ್ರಯೋಜನಗಳನ್ನು ಘೋಷಣೆ ಮಾಡಿದೆ. ಪಿಂಚಣಿ ಏರಿಕೆಯಿಂದ ಹಿಡಿದು ಉಚಿತ ಚಿಕಿತ್ಸೆ ಮತ್ತು ರೈಲ್ವೆ ರಿಯಾಯಿತಿಯವರೆಗೆ ಹಿರಿಯರಿಗೆ ಈಗ ಬಂಪರ್ ಆಫರ್ ಸಿಕ್ಕಿದೆ. ಗೌರವಯುತ ನಿವೃತ್ತ ಜೀವನಕ್ಕಾಗಿ ಸರ್ಕಾರ ನೀಡಿರುವ ಈ ಎಂಟು ಸೌಲಭ್ಯಗಳು ಯಾವುವು, ಇದರ ಲಾಭ ಪಡೆಯೋದು ಹೇಗೆ, ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ, ನೋಡ್ಕೊಂಡು ಬರೋಣ ಬನ್ನಿ. ಇದೀಗ ಹಿರಿಯ ನಾಯಕರ ಆರ್ಥಿಕ ಭದ್ರತೆಗಾಗಿ ಸರ್ಕಾರ ತೆಗೆದುಕೊಂಡಿರುವ ಅತಿ ದೊಡ್ಡ ನಿರ್ಧಾರವೆಂದರೆ ಪಿಂಚಣಿ ಹೆಚ್ಚಳ. ಫೆಬ್ರವರಿ ಒಂದರಿಂದ ವಿವಿಧ ಯೋಜನೆಗಳ ಅಡಿ ಸಿಗುವ ಪಿಂಚಣಿಯನ್ನು ಒಗ್ಗೂಡಿಸಿ ತಿಂಗಳಿಗೆ ಬರೋಬ್ಬರಿ ಒಂಬತ್ತು ಸಾವಿರ ರೂಪಾಯಿ ನೀಡಲು ನಿರ್ಧರಿಸಲಾಗಿದೆ. ಈ ಹಣ ನೇರವಾಗಿ ಡಿಬಿಟಿ ಮೂಲಕ ಫಲಾನುಭವಿಗಳ ಖಾತೆಗೆ ಜಮಾ ಆಗಲಿದೆ. ಇದರಿಂದ ಜೀವನದ ಸಂಧ್ಯಾ ಕಾಲದಲ್ಲಿ ಯಾರ ಮೇಲೂ ಅವಲಂಬಿತರಾಗದೆ ಔಷಧಿ ಮತ್ತು ಮನೆ ಬಾಡಿಗೆಯಂತಹ ಅಗತ್ಯ ವೆಚ್ಚಗಳನ್ನು ವೃದ್ಧರು ತಾವೇ ಭರಿಸಲು ಸಾಧ್ಯವಾಗಲಿದೆ. ಇನ್ನು ವಯಸ್ಸಾದಂತೆ ಕಾಡುವ ಅನಾರೋಗ್ಯದ ಖರ್ಚಿಗೆ ಕಡಿವಾಣ ಹಾಕಲು ಸರ್ಕಾರ ಆಯುಷ್ಮಾನ್ ಭಾರತ್ ಯೋಜನೆಯನ್ನು ವಿಸ್ತರಿಸಿದೆ. ಇನ್ನು ಮುಂದೆ ಹಿರಿಯ ನಾಗರಿಕರಿಗೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತ ಚಿಕಿತ್ಸೆ ಮಾತ್ರವಲ್ಲದೆ ವರ್ಷಕ್ಕೊಮ್ಮೆ ಪೂರ್ಣ ದೇಹದ ತಪಾಸಣೆಯನ್ನ ಸಂಪೂರ್ಣ ಉಚಿತವಾಗಿ ಮಾಡಿಸಿಕೊಳ್ಬಹುದು. ಇಷ್ಟೇ ಅಲ್ಲ, ದಿನನಿತ್ಯ ಬೇಕಾಗುವ ಅಗತ್ಯ ಔಷಧಿಗಳು ಕೂಡ ಜನ ಔಷಧಿ ಕೇಂದ್ರಗಳಲ್ಲಿ ಭಾರಿ ರಿಯಾಯಿತಿ ದರದಲ್ಲಿ ಸಿಗಲಿವೆ. ಆರೋಗ್ಯವೇ ಭಾಗ್ಯ ಅನ್ನೋದು ವೃದ್ಧರ ಪಾಲಿಗೆ ಈಗ ನಿಜವಾಗುತ್ತಿದೆ. ಹೌದು, ಕಳೆದ ಕೆಲವು ವರ್ಷಗಳಿಂದ ಕಾಯುತ್ತಿದ್ದ ರೈಲ್ವೆ ರಿಯಾಯಿತಿ ಕೂಡ ಈಗ ಮನ್ನಣೆ ಸಿಕ್ಕಿದೆ. ಹೊಸ ನಿಯಮದ ಪ್ರಕಾರ ಅರವತ್ತು ವರ್ಷ ಮೇಲ್ಪಟ್ಟವರು ರೈಲ್ವೆ ಟಿಕೆಟ್ ದರದಲ್ಲಿ ಶೇಕಡ ನಲವತ್ತರಿಂದ ಐವತ್ತು ಅಷ್ಟು ರಿಯಾಯಿತಿಯನ್ನ ಮತ್ತೆ ಪಡೆದುಕೊಳ್ಳಬಹುದು. ಇದರ ಜೊತೆಗೆ ವಿವಿಧ ರಾಜ್ಯ ಸರ್ಕಾರಗಳ ಸಹಯೋಗದಲ್ಲಿ ಬಸ್ಗಳಲ್ಲೂ ಉಚಿತ ಅಥವಾ ರಿಯಾಯಿತಿ ದರದ ಪ್ರಯಾಣಕ್ಕೆ ಅವಕಾಶ ನೀಡಲಾಗುತ್ತಿದೆ. ಇದರಿಂದ ಹಿರಿಯರು ದೇವಸ್ಥಾನಗಳಲ್ಲಾಗಲಿ ಅಥವಾ ದೂರದ ಪ್ರವಾಸಕ್ಕಾಗಲಿ ಯಾವುದೇ ಹೊರೆಯಿಲ್ಲದೆ ಹೋಗಿ ಬರಬಹುದು. ಒಟ್ಟಿನಲ್ಲಿ ಹೂಡಿಕೆಯ ಮೇಲೂ ಹಿರಿಯರಿಗೆ ವಿಶೇಷ ಒತ್ತು ನೀಡಲಾಗಿದ್ದು, ಬ್ಯಾಂಕ್ ಸ್ಥಿರ ಠೇವಣಿ ಅಥವಾ ಎಫ್ಡಿಗಳ ಮೇಲೆ ಸಾಮಾನ್ಯರಿಗಿಂತ ಶೇಕಡಾ ಒಂದರಷ್ಟು ಹೆಚ್ಚಿನ ಬಡ್ಡಿ ನೀಡಲು ನಿರ್ಧರಿಸಲಾಗಿದೆ. ಅಷ್ಟೇ ಅಲ್ಲ, ಆದಾಯ ತೆರಿಗೆ ಮಿತಿಯಲ್ಲೂ ಸಡಲಿಕೆ ಮಾಡಲಾಗಿದ್ದು, ವೈದ್ಯಕೀಯ ವಿಮಾ ಕಂತುಗಳು ಮೇಲಿನ ತೆರಿಗೆ ವಿನಾಯಿತಿಯನ್ನು ಹೆಚ್ಚಿಸಲಾಗಿದೆ. ಇನ್ಮುಂದೆ ಬ್ಯಾಂಕ್ ಕೆಲಸಗಳಿಗಾಗಿ ಹಿರಿಯರು ಸರತಿ ಸಾಲಿನಲ್ಲಿ ನಿಲ್ಬೇಕಿಲ್ಲ. ನಗದು ನೀಡಲು ಅಥವಾ ಜೀವನ ಪ್ರಮಾಣ ಪತ್ರ ಪಡೆಯಲು ಬ್ಯಾಂಕ್ ಪ್ರತಿನಿಧಿಯೇ ನಿಮ್ಮ ಮನೆಯ ಬಾಗಿಲಿಗೆ ಬರಲಿದ್ದಾನೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.